ಸರ್ ವಜಾ ಬಿದ್ರೆ ಮಾತ್ರ ಕಿತ್ಕೊಂಡ್ ಬರುತ್ತೆ ಎಲ್ಲ ಮಣ್ಣು, ವಜಾ ಇಲ್ಲಲ್ಲ, ಹಂಗಾಗಿ ಮೇಲೆ.
ಹಾ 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 ತೂಕ ಇಲ್ಲ ಅಂದ್ರೆ ಕೆಳಗೆ ಇಳಿಯಲ್ಲ.
ಹಾ, ಹಿಂದಕ್ ಜಾಸ್ತಿ ಬಿಟ್ಕಂದ್ರೆ ಕಡ್ದು ಜಾಸ್ತಿ ಆಗುತ್ತೆ, ಮುಂದಕ್ಕೆ ಹಾ ಭೂಮಿ ಒಳಕ್ ಹೋಗುತ್ತೆ.
ಓಕೆ, ಕಡ ಜಾಸ್ತಿ ಆದ್ರೆ ಭೂಮಿ ಒಳಕ್ ಹೋಗುತ್ತೆ. ಹಾ ಓಕೆ, ಜಾಸ್ತಿ ಎಳ್ ಕಟ್ಟಿದ್ರೆ
ಮೇಲೆ ಎಳೆದ್ ಕಟ್ಟಿದ್ರೆ ಬರೀ ದಿಂಡ್ ತಿಕ್ಕುತ್ತೆ ಅಷ್ಟೇ, ಈ ದಿಂಡು ಪೂರ ಆಯಲ್ಲ.
ಹಾ ಓಕೆ, ಹಿಂದ್ಗಡೆ ದಿಂಡ್ ಏನಾಯ್ತಾ ಅದನ್ನ ಅದುಮುತ್ತೆ.
ಹಾ,
ಒಂದ್ ಚೂರ್ ಕಿಡ ಗುಡ ಕೂಡ ಕೆಲಸ ಮಾಡಿದ್ರೆ ಮಣ್ಣು
ಮಣ್ಣು ಬರುತ್ತೆ ಮತ್ತೆ ಹುಲ್ಲು ಹೋಗುತ್ತೆ ಸರ್.
ಹುಲ್ಲು ಹೋಗುತ್ತೆ, ಉದೇ ಇರುತ್ತೆ.
ಹಾ ಹಾ, ಕಡ್ದೆ ಹುಡ್ಕಂడి ಸರ್ ನಾನು.
ಇವಾಗ ನೀನು ಕಡದೆ ಹುಡ್ಕೊಂಡಿದ್ಯಾ? ಹಾ ಹಾ ಓಕೆ. ಎತ್ತು ನಿಮ್ಮವೇನಾ?
ಹಾ, ಎತ್ತು ನಮ್ಮ
ಹಾ ಓಕೆ. ಇವು ಎಷ್ಟು ವರ್ಷದ ಎತ್ತಿವು?
ಅಲ್ಲೇ ಒಂದು ಆರೇಳು ವರ್ಷದ ಇತ್ತು.
ಹಾ ಓಕೆ. ಮನೇಲೆ ಬೆಳೆದ್ ಬಂದವ ಅಥವಾ ತಂದಿದ್ದವ?
ಇಲ್ಲ ಇಲ್ಲ, ಮನೆವು.
ಮನೆವಾ? ಈಗ ಓಕೆ, ಪ್ರೆಸೆಂಟ್ ಇವು ಈ ಒಂದ್ ಜೊತೆ ಏನ್ ಎತ್ತದವೆ, ಇವಕ್ಕೆ ಏನ್ ಬೆಲೆ ಇದೆ ಮಾರ್ಕೆಟಲ್ಲಿ?
ಇವಾಗ ಮಾರಿದ್ರೆ ಒಂದು ತೊಂಬತ್ತರಿಂದ ಒಂದು ಲಕ್ಷ.
ತೊಂಬತ್ತರಿಂದ ಒಂದ್ ಲಕ್ಷ.
ಹಾ ನೋಡಿ ಸರ್, ಏನು ಮಾಡಲ್ಲ.
ಓಕೆ. ಹ್ಮ್ ಗೊತ್ತಲ್ಲೇನಾ? ಈಗ ನಾನ್ ಬಂದ್ರೆ ನಾನ್ ಬಂದ್ರೆ ಗೊತ್ತಲ್ವಾ?
ಇಲ್ಲ ಸರ್, ಯಾರು ಮಾತ್ರ ಗೊತ್ತಲ್ಲ.
ಏನ್ ಮಾಡುತ್ತೆ?
ಓಕೆ. ಏನು ಸಾಧು ಎತ್ತು ಅಂತಾರೆ ಇದಕ್ಕೆ?
ಹ್ಮ್ ಏನೇನು ಮಾಡಲ್ಲ.
ಏನು ಮಾಡಲ್ಲ ಅದು?
ಅದು ಏನು ಮಾಡಲ್ಲ.
ಅದು ಏನು ಮಾಡಲ್ವಾ?
ಅದು ಸಣ್ಣ ಪ್ರಾಣಿ.
ಆ, ಇದು ಸಾಧು ಎತ್ತು.
ಹ್ಮ್ ಯಾವ ಯಾವ ಹಿಂದೋ ನೀನ್ ಏನ್ ಮಾಡ್ರಿ ಓದಲ್ಲ.
ಓಕೆ, ಯಾವ್ದು ಗುದ್ದಲ್ಲ, ಹಿಂದೋದ್ರೂ ಒದಿಯಲ್ಲ.
ಈ ಸಣ್ಣ ಮಕ್ಳು ಅದಾರ ಅಲ್ಲಿ ಮನ್ಯ ಮನ್ಯಾಗ ಅದಾರ, ಹೋಯ್ ದಿನ ದಿನ ಚಪ್ಪಿ ಹೊಡಿತಾರೆ ಪೊಲೀಸ್ ತಗೊಂಡು.
ಹಾ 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 ಸಗಣಿ ಹೊಡಿಬೇಕಾದ್ರೆ ಸರ್ಕೊಂಡಿಲ್ಲ ಅಂದ್ರೆ ಹೊಡೆದ್ರು ಅದೇನು ಮಾಡಲ್ಲ.
ಸರ್ಕಾರಿ ಹೊಡೆ ಏನೇನು ಮಾಡ ಸುಮ್ ಸರ್ಕಾರಿ.
ಹೌದಾ? ಸ್ನೇಹಿತರೆ ನಮಸ್ಕಾರ. ಆ, ನಾವು ಇವಾಗ ಹಿರಜ್ನಟ್ಟಿ ಗೇಟಲ್ಲಿದ್ದೀವಿ. ಇವರು ಜಮೀನಿರೋರ್ದು ಸೊಲ್ಲಾಪುರ ಊರು. ಇಲ್ಲಿ ಮೆಣಸಿನ ಗಿಡ ಹಾಕಿದ್ದಾರೆ. ಯಾವ ತರ ಈಗ ಮೆಣಸಿನ ಗಿಡಕ್ಕೆ ಇವತ್ತು ಕುಂಟೆ ಹೊಡಿತಾ ಇದಾರೆ. ಫಸ್ಟ್ ಟೈಮ್ ಕುಂಟೆ ಹೊಡಿತಾರೆ. ಏನು ಕುಂಟೆ ಹೊಡಿತಾ ಇದಾರೆ ಮತ್ತೆ ಮೆಣಸಿನ ಗಿಡ ಯಾವ್ಯಾವ ಯಾವಾಗ ಹಾಕಿದ್ರು, ಯಾವ ತರ ಬೆಳೀತಿದ್ದಾರೆ. ಇಲ್ಲಿ ಕಾರ್ತಿಕ್ ಅವ್ರು ಇದಾರೆ. ಅಣ್ಣವರಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಅಣ್ಣರ ನಮಸ್ಕಾರ.
ಹಾ ನಮಸ್ತೆ ಸರ್.
ಆ, ನಿಮ್ಮ ಹೆಸರು?
ಕಾರ್ತಿ.
ಕಾರ್ತಿಕ್ ಅಣ್ಣ, ಯಾವ ಊರು ಬರುತ್ತೆ?
ಸೊಲ್ಲಾಪುರ, ಚಿತ್ರ ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್, ಸೊಲ್ಲಾಪುರ.
ಸೊಲ್ಲಾಪುರ.
ಹಾ,
ಓಕೆ ಅಣ್ಣ, ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ ನಿಮ್ದು?
ಇದು ಒಂದು ಎಕರೆ ಬರುತ್ತೆ.
ಒಂದ್ ಎಕರೆ.
ಹಾ,
ಓಕೆ, ವರ್ಷ ವರ್ಷ ಏನ್ ಬೆಳಿತಿದ್ರಿ? ಈ ವರ್ಷ ಮೆಣಸಿನ ಗಿಡ ಹಾಕಿದ್ರೆ ಏನು ಕಾರಣ?
ಹೋದ ವರ್ಷ ಕ್ಯಾರೆಟ್ ಹಾಕಿದ್ವಿ, ವರ್ಷ ಕೂಳೆ ಚೇಂಜ್ ಮಾಡೋಣ ಅಂತೇಳಿ ಮೆಣಸಿನ ಗಿಡ ಹಾಕಿದ್ವಿ.
ಹೌದಾ? ಓಕೆ ಅಣ್ಣ, ಈಗ ಮೆಣಸಿನ ಗಿಡ ಇಲ್ಲಿ ಏನ್ ಕಾಣ್ತಾ ಇದಾವೆ, ಹಾಕಿ ಎಷ್ಟು ದಿವಸ ಆಯ್ತು ಮೆಣಸಿನ ಗಿಡ?
ಒಂದು ಇಪ್ಪತ್ತು ದಿನ ಆಯ್ತು.
ಇಪ್ಪತ್ತು ದಿವಸ ಆಯ್ತು.
ಹಾ,
ಆ ಮೆಣಸಿನ ಗಿಡ ಹಾಕೋದಕ್ಕೆ ಮುಂಚೆ ಬೇಸಾಯ ಏನ್ ಏನ್ ಬೇಸಾಯ ಮಾಡಿದ್ರಿ? ಫ್ಲೋ ಆಗಿರ್ಬೋದು.
ಪ್ಲೋ ಹೊಡೆದಿದ್ವಿ, ರೋಟ್ರಿ ಹೊಡೆದು ಅಯ್ಯೋ ಮೆಣಸಿನ ಗಿಡ ಹಚ್ಚಿದ್ವಿ ಸಾಲು ಹೊಡೆದು.
ಮೆಣಸಿನ ಗಿಡ ಹಾಕಿದ್ರಾ? ಓಕೆ ಅಣ್ಣ, ಇದು ತಳಗೊಬ್ಬರ ಏನಾರು ಹಾಕೊಂಡಿದ್ರಾ?
ಹಾಂ, ತೊಳಗೊಬ್ಬರ ಹಾಕಿದ್ವಿ, ಡಿ ಎ ಪಿ ಹಾಕಿದ್ವಿ.
ಏನು ಹಾಕಿದ್ರಿ ತಳಗೊಬ್ಬರ? D A P.
ಹಾಂ,
Okay, total ಒಂದೂವರೆ ಎಕರೆಗೆ ಎಷ್ಟು ಡಿ ಎ ಪಿ ಹಾಕಿದ್ರಿ?
ಎರಡು ಪಾಕೆಟ್ ಹಾಕಿದ್ವಿ.
ಎರಡು ಪ್ಯಾಕೆಟ್ ಹಾಕಿದ್ರಿ. ಓಕೆ ಅಣ್ಣ, ಇದು ಸಾಲು ಹೆಂಗ್ ಹೊಡ್ಕೊಂಡ್ರಿ ಬಿತ್ತುವಾಗ, ಇದನ್ನ ನಾಟಿ ಮಾಡೋದಕ್ಕೆ ಮುಂಚೆ?
ಟ್ಯಾಕ್ರೆ ಹೊಡೆದಿದ್ವಿ ಸಾಲು, ನೀರು ಬಿಟ್ಕೊಂಡು ಸಸಿ ಹಚ್ಚಿದ್ವಿ.
ಓಕೆ, ಹಾ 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 ಓಕೆ. ಸಸಿ ಎಲ್ಲಿಂದ ತಂದಿದ್ರಣ್ಣ?
ಸಸಿ ಇದು ಆನ್ಗೋಡು, ದಾವಣಗೆರೆ ಹತ್ರ.
ಆನ್ಗೋಡು. ಓಕೆ, ಈ ಸ ಮೆಣಸಿನ ಗಿಡ ಹಾಕ್ಬೇಕು ಅಂತ ಫಸ್ಟ್ ನಿಮ್ ಕಾನ್ಸೆಪ್ಟ್ ಬಂದಿದ್ದೆ ಯಾಕೆ? ಯಾಕೆ ಮೆಣಸಿನ ಗಿಡಕ್ಕೆ ಹೋದ್ರಿ ಈ ವರ್ಷ?
ಕೂಳೆ ಚೇಂಜ್ ಮಾಡೋಣ ಅಂತೇಳಿ ಮೆಣಸಿನ ಗಿಡ ಹಾಕೋಣ ಅಂತ ತಂದು ಹಚ್ಚಿದ್ವಿ ಸಸಿ.
ಹೌದಾ? ಹಾ ಓಕೆ. ಈ ಮೆಣಸಿನ ಗಿಡ ತರುವಾಗ ನೀವು ಹೋಗಿದ್ರ ಆನ್ಗೋಡಿಗೆ, ಯಾವ ತರ ಸಸಿ ಕೇಳಿದ್ರಿ?
ಹಾ,
ಅಂದ್ರೆ ಕಡ್ಡಿಕಾಯಿ ಅಂತನಾ, ಖಾರದ ಕಾಯಿ ಅಂತನಾ, ಎರಡಕ್ಕೂ ಬರ್ಬೇಕು ಅಂತನಾ?
ಎರಡಕ್ಕೂ ಬರ್ಬೇಕಂತ ಕೇಳಿದ್ವಿ.
ಎರಡಕ್ಕೂ ಬರ್ಬೇಕು ಅಂತ. ಓಕೆ ಅಣ್ಣ, ಇದು ಪೂರ್ವ ಇದು ಈಗ ಏನು ಸಾಲು ಹೊಡ್ಕೊಂಡಿದ್ರ, ಉತ್ತರ ದಕ್ಷಿಣ ಸಾಲ ಐತೆ, ಸಾಲಿಂದ ಸಾಲಿಗೆ ಎಷ್ಟಡಿ ಗ್ಯಾಪ್ ತಗೊಂಡಿದ್ರ?
ಹೇಳಿದ್ ನೋಡು.
ಎರಡು ಅಡಿ ಬರುತ್ತವ, ಎರಡೂವರೆ ಅಡಿ.
ಎರಡೂವರೆ ಅಡಿನಾ? ಓಕೆ. ಗಿಡದಿಂದ ಗಿಡಕ್ಕೆ?
ಗಿಡದಿಂದ ಗಿಡಕ್ಕೆ ಒಂದ ಒಂದೂವರೆ ಅಡಿ.
ಗಿಡದಿಂದ ಗಿಡಕ್ಕೆ ಒಂದೂವರೆ ಅಡಿ.
ಹಾ,
ಓಕೆ ಆಯ್ತಣ್ಣ. ಇವಾಗ ನೆಕ್ಸ್ಟ್ ಈಗ ಮಳೆಗಾಲ ನಡೆಯುತ್ತೆ, ಏನಾದ್ರು ಸೆಂಟರ್ನಲ್ಲಿ ಮಳೆ ಸ್ವಲ್ಪ ಲೇಟ್ ಆಯ್ತು ಅಂದ್ರೆ ನೀರ್ ಯಾವ ತರ ವ್ಯವಸ್ಥೆ ಮಾಡ್ಕೊತೀರಾ?
ನೀರಿದೆ, ಬೋರ್ ಇದೆ, ನೀರಿದೆ ಬಿಟ್ಕಂತ.
ನೀರ್ ಬಿಟ್ಕೊಂತೀರಾ?
ಹಾ ಹಾ, ನೀ ಸ ಹಿಂಗೆ ಸಾಲು.
ಮಡಿ ಮಡಿ ಹಂಗೆ ನೀರ್ ಬಿಡೋದು? ಹಾ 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 ಓಕೆ. ಈಗ ಪಕ್ಕದಲ್ಲಿ ಅಡಿಕೆ ಗಿಡ ಕಾಣ್ತಿದಲ್ಲ, ಅದು ನಿಮ್ದೇನಾ?
ಹಾ, ಅದು ನಮ್ದು.
ಹಾ, ಎಷ್ಟು ಎಕರೆ ಎಷ್ಟು ಅಡಿಕೆ ಗಿಡಗಳಿದಾವೆ?
ಅದು ಒಂದ್ ಎಕರೆ ಆರ್ನೂರು ಚಿಲ್ಲರೆ ಇದೆ.
ಆರ್ನೂರು ಚಿಲ್ಲರೆ. ಎಷ್ಟು ವರ್ಷದ ಅಡಿಕೆ ಗಿಡವು?
ಈಗ ಐದು ಆರು ವರ್ಷ.
ಆರು ವರ್ಷ. ಫಸಲು ಸ್ಟಾರ್ಟ್ ಆಗೈತಾ?
ಹ್ಞೂ, ಅಲ್ಲೇ ಆಗೈತೆ.
ಸ್ಟಾರ್ಟ್ ಆಗೈತಾ?
ಹಾ,
ಓಕೆ. ಇದು ಯಾವ ತರನೆಲ್ಲ ಅಣ್ಣ?
ಇದು ಎರೆನೆಲ.
ಎರೆನೆಲ್ಲ.
ಹಾ, ಮಿಕ್ಸ್ ಮಿಕ್ಸ್ ಎರೆನೆಲ ಮಿಕ್ಸ್ ಮಳ್ಳು.
ಮತ್ತೆ ಮೇಲ್ಗಡೆ ವೈಟ್ ವೈಟ್ ಓಕೆ, ಎರೆ ಮಳ್ಳು ಮಿಕ್ಸ್.
ಹಾ,
ಓಕೆ, ಒಂದ್ಸರಿ ಮಳೆ ಬಂದ್ರೆ ತೇವಾಂಶ ಚೆನ್ನಾಗಿ ಹಿಡಿಯುತ್ತೋ ಅಥವಾ ಬೇಗ ಡ್ರೈ ಆಗುತ್ತಾ?
ಫುಲ್ ಡ್ರೈ ಆಗುತ್ತೆ ಜಲ್ದಿ.
ಡ್ರೈ ಆಗುತ್ತೆ, ಜಲ್ದಿ ಡ್ರೈ ಆಗುತ್ತೆ.
ಹಾ ಹಾ
ಮೇಲ್ ಮಾತ್ರ ವೈಟ್ ವೈಟ್ ಕಾಣುತ್ತೆ, ಒಳಗಡೆ ಬ್ಲಾಕ್ ಸಾಯಿಲ್ಲ.
ಹಾ ಹಾ, ಒಳಗಡೆ ಹಸಿ ಇರುತ್ತೆ, ಮೇಲೆ ಎಲ್ಲ ಆರೋಗುತ್ತೆ ಜಲ್ದಿ.
ಹಾ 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 ಓಕೆ ಓಕೆ. ಕಾರ್ತಿಕ್, ಇವತ್ತು ಕುಂಟೆ ಹೊಡಿತಿದ್ದೀರಾ? ಎತ್ತು ನಿಮ್ಮವೇನಾ?
ಹಾ, ಎತ್ತಮ್ಮ
ಹಾ ಓಕೆ. ಇವು ಎಷ್ಟು ವರ್ಷದ ಎತ್ತಿವು?
ಅಲ್ಲೇ ಒಂದು ಆರೇಳು ವರ್ಷದ ಇತ್ತು.
ಹಾ ಓಕೆ. ಮನೇಲೆ ಬೆಳೆದ್ ಬಂದವ ಅಥವಾ ತಂದಿದ್ದವ?
ಇಲ್ಲ ಇಲ್ಲ, ಮನೆವು.
ಮನೆವಾ? ಈಗ ಓಕೆ, ಪ್ರೆಸೆಂಟ್ ಇವು ಈ ಒಂದ್ ಜೊತೆ ಏನ್ ಎತ್ತದವೆ, ಇವಕ್ಕೆ ಏನ್ ಬೆಲೆ ಇದೆ ಮಾರ್ಕೆಟ್ ಅಲ್ಲಿ?
ಇವಾಗ ಮಾರಿದ್ರೆ ಒಂದು ತೊಂಬತ್ತರಿಂದ ಒಂದು ಲಕ್ಷ.
ತೊಂಬತ್ತರಿಂದ ಒಂದ್ ಲಕ್ಷ. ಓಕೆ, ಈ ಎತ್ತುಗಳನ್ನೆಲ್ಲ ಯಾರು ನೋಡ್ಕೊಂಬೋದು, ಮೇಂಟೆನೆನ್ಸ್ ಮಾಡೋದು?
ಎಲ್ಲ ನಾವೇ.
ನೀವೇ ನೋಡ್ಕೊಂತೀರಾ? ಆ ಓಕೆ. ಇವತ್ತು ಕುಂಟೆ ಹೊಡಿತಿದ್ರಲ್ಲ, ಆ ಕುಂಟೆ ಅಲೆ ನಿಮ್ಗೆ ಬೇಸಾಯದಲ್ಲಿ ಎಷ್ಟು ವರ್ಷದ ಅನುಭವ ಇದೆ?
ಅಲ್ಲೇ ಒಂದ್ ನಾಲ್ಕೈದು ವರ್ಷ.
ಓಕೆ, ನಿಮ್ಗೆ ಇದನ್ನೆಲ್ಲ ಯಾರು ಹೇಳ್ಕೊಟ್ರು, ಹೆಂಗ್ ಕಲ್ತ್ಕೊಂಡೆ?
ಎಲ್ಲ ನಮ್ಮ ಮಾವ.
ನಿಮ್ಮ ಅವ್ರು ಹೇಳ್ಕೊಟ್ರಾ?
ಹಾ,
ಹಾ ಓಕೆ. ಈಗ ಈ ಮೆಣಸಿನ ಗಿಡಕ್ಕೆ ಕುಂಟೆ ಹೊಡಿತಿದ್ರ ಸಾಲಿಂದ ಸಾಲ್ ಸಾಲದಲ್ಲಿಗೆ, ಕುಂಟೆ ಹೊಡೆಯೋದ್ರಿಂದ ಏನೇನು ಉಪಯೋಗ ಆಗುತ್ತೆ?
ಹುಲ್ಲಿದೆ ಸರ್, ಹುಲ್ಲೆಲ್ಲ ಹೋಗುತ್ತೆ, ಗಿಡಕ್ಕೆ ಬಡ್ಡಿ ಮಣ್ಣು ಹಾಕುತ್ತೆ, ಮತ್ತೆ ಇದು ಎಲ್ಲ ಗಾಳಿ ಆಡುತ್ತೆ, ಭೂಮಿಗೆ ಚೆನ್ನಾಗಿರುತ್ತೆ, ನೀರ್ ಕುಡಿಯುತ್ತೆ.
ಓಕೆ, ಹಾ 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 ಓಕೆ
ಅದಕ್ಕೋಸ್ಕರ ಕುಂಟೆ ಹೊಡಿತೀವಿ.
ಓಕೆ. ಸ್ನೇಹಿತರೆ, ಕಾರ್ತಿಕ್ ಅವ್ರು ಹೇಳ್ತಿರೋ ಪ್ರಕಾರ ನೋಡಿ, ಈಗ ಇಲ್ಲಿ ಏನ್ ಕಳೆ ಹುಟ್ಟುತ್ತೋ ಕಳೆ ಹೋಗುತ್ತೆ, ಅದ್ರ ಜೊತೆಗೆ ಮಣ್ಣು ಮೃದು ಆಗುತ್ತೆ, ಅದ್ರ ಜೊತೆಗೆ ಗಾಳಿನೂ ಆಡುತ್ತೆ. ನೆಕ್ಸ್ಟ್ ನೀ ಮಳೆ ಬಂದಾಗ ನೀರು ಚೆನ್ನಾಗಿ ಕುಡಿಯುತ್ತೆ ಅಂತ ಕಾರ್ತಿಕ್ ಅವರು ಅವ್ರ ಅಭಿಪ್ರಾಯ, ಅವ್ರ ಹಿರಿಯರು ಏನ್ ಹೇಳ್ಕೊಟ್ಟಿದ್ದಾರೆ ಅದು ಹೇಳ್ತಿದಾರೆ. ಓಕೆ, ಈಗ ಈ ಸಾಲ್ ಎತ್ತುಗಳಲ್ಲಿ ಈಗ ಬೇಸಾಯ ಹೊಡಿತಿರ್ತೀವಲ್ವಾ, ಎತ್ತುಗಳು ಸಾಲ್ ಹೆಂಗ್ ತೊಳಿಬೇಕು? ಇವು ಕರೆಕ್ಟ್ ಸಾಲ್ ತೊಳಿತಾವ, ಅಡ್ಡ ದಿಡ್ಡಿ ಹೋಗಲ್ವಾ?
ಇಲ್ಲ, ಅಡ್ಡದಲ್ಲಿ ಹೋಗಲ್ಲ ಸರ್, ಬೇಕಾದ್ರೆ ನೋಡ್ರಿ.
ಹಾ ಹೊಡಿರಿ ಹೊಡಿರಿ.
ಹಾ, ಹಾಂ
ಕಾರ್ತಿಕ್, ಗೊಬ್ಬರ ಹಾಕ್ತಾ ಇದ್ರ? ಯಾವ್ದು ಹಾಕ್ತಾ ಇದ್ದೀರಾ ಗೊಬ್ಬರ?
ಹತ್ತು ಇಪ್ಪತ್ತಾರು.
ಓಕೆ, ಎಷ್ಟೆಷ್ಟು ಹಾಕ್ತಿದ್ರ ನನ್ನ ಗಿಡಕ್ಕೆ?
ಸ್ವಲ್ಪ ಸ್ವಲ್ಪ ಆಗ್ತಿದೆ ಸರ್.
ಓಕೆ, ಬೇಸಾಯ ಬೆಳಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್ ಮಾಡಿದ್ರಿ?
ಮಧ್ಯಾಹ್ನ ಎರಡು ಗಂಟೆ ಸ್ಟಾರ್ಟ್ ಮಾಡಿ ಸರ್.
ಹಾ, ಎರಡು ಗಂಟೆ ಸ್ಟಾರ್ಟ್ ಮಾಡಿದ್ರಾ? ಒಂದೇ ಸರಿನಾ ಇನ್ನೊಂದ್ ಸರಿ ಹೊಡಿತೀಯ ಎದ್ರ ಬದ್ರಿ?
ಇಲ್ಲ, ಒಂದೇ ಸರಿ.
ಒಂದೇ ಸರಿ ಸಾಕಾಗುತ್ತಾ?
ಹಾಂ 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 ಸರ್.
ಹಾ, ಓಕೆ. ಗೊಬ್ಬರ ಹಾಕಿದ್ಮೇಲೆ ಬೇಸಾಯ ಮಾಡಿಸ್ತದೀಯಾ? ಹಾ, ಓಕೆ. ಇದು ಬೇಸಾಯ ನಿಮ್ದು ಅಷ್ಟೇ, ಅವತ್ತು ಬೇರೆ ಇನ್ನೇನಾದ್ರು ಕೆಲಸ ಇದೆಯಾ?
ಇಲ್ಲ ಇಲ್ಲ.
ಇದು ಇದಷ್ಟೇ, ಇದು ಹೊಡೆದ್ರೆ ಆಯ್ತು. ಹಾ, ಓಕೆ ಓಕೆ. ಒಂದ್ ಸಾಲ್ ನೋಡಿದೆ, ಹುಡುಗ ಕುತ್ಕೊಂಡಿದ್ದಾಗ ನೆಲ ಇಳಿತೈತೆ, ಅವ್ನಿಲ್ಲ ಅಂದ್ರೆ ಇಳಿಯಲ್ಲ, ಯಾಕೆ ಹಂಗಾಗ್ತೈತೆ?
ಅದೇ ಸರ್, ವಜಾ ಬಿದ್ದರೆ ಮಾತ್ರ ಕಿತ್ಕೊಂಬರುತ್ತೆ ಎಲ್ಲ ಮಣ್ಣು. ವಜಾ ಇಲ್ಲಲ್ಲ, ಹಂಗಾಗಿ ಮೇಲೆ.
ಹಾ ಹಾ ಹಾ, ತೂಕ ಇಲ್ಲ ಅಂದ್ರೆ ಕೆಳಗೆ ಇಳಿಯಲ್ಲ.
ಹಾಂ
ಓಕೆ, ಇವಾಗ ಕಡ್ದು ಬಳದು ಅಂತಾರೆ ಗೊತ್ತಲ್ವ ನಿನಗೆ?
ಹಾಂ ಸರ್.
ಇವಾಗ ಕಡ್ದೆ ಗುಡ್ಕೊಂಡಿಯಾ ಬಡದೆ ಗುಡ್ಕೊಂಡಿಯಾ?
ಇವಾಗೆಲ್ಲ ಮಟ್ಟ ಕಟ್ಕೊಂತೀನಿ.
ಮಟ್ಟ ಕಟ್ಕೊಂತದ್ಯಾ? ಹಾ, ಓಕೆ. ಇವಾಗ ಅಲ್ಲಿ ನಗ ಕಟ್ತೀವಲ್ಲ, ಆ ನಗ ಕಟ್ತೀವಲ್ಲ, ಅದು ಮುಂದಕ್ಕೆ ಜಾಸ್ತಿ ಎಳ್ಕೊಂಡ್ರೆ ಇಲ್ಲೇನಾಗುತ್ತೆ, ಹಿಂದಕ್ಕೆ ಬಿಟ್ಕೊಂಡ್ರೆ ಏನಾಗುತ್ತೆ?
ಹಿಂದಕ್ಕೆ ಜಾಸ್ತಿ ಬಿಟ್ಕಂದ್ರೆ ಕಡ್ದು ಜಾಸ್ತಿ ಆಗುತ್ತೆ, ಮುಂದಕ್ಕೆ ಹಾ ಭೂಮಿ ಒಳಕ್ ಹೋಗುತ್ತೆ.
ಕಡ್ದು ಜಾಸ್ತಿ ಆಗೋದ್ರೆ ಭೂಮಿ ಒಳಕ್ ಹೋಗುತ್ತೆ. ಹಾ, ಓಕೆ. ಜಾಸ್ತಿ ಎಳ್ ಕಟ್ಟಿದ್ರೆ?
ಮೇಲೆ ಎಳೆದ್ ಕಟ್ಟಿದ್ರೆ ಬರೀ ದಿಂಡು ತಿಕ್ಕುತ್ತೆ ಅಷ್ಟೇ, ಈ ದಿಂಡು ಕೂಡ ಆಯಲ್ಲ ಏನು.
ಹಾ, ಓಕೆ. ಹಿಂದ್ಗಡೆ ದಿಂಡ್ ಏನಾಯ್ತಾ ಅದನ್ನ ಅದುಮುತ್ತೆ.
ಹಾ
ಒಂದ್ ಚೂರ್ ಗಿಡ ಗುಡ ಕೂಡ ಕೆಲಸ ಮಾಡಿದ್ರೆ ಮಣ್ಣು
ಮಣ್ಣು ಬರುತ್ತೆ, ಮತ್ತೆ ವಿತ್ ಹುಲ್ಲು ಹೋಗುತ್ತೆ ಸರ್.
ಹುಲ್ಲು ಹೋಗುತ್ತೆ, ಉದೇ ಇರುತ್ತೆ.
ಹಾ ಹಾ ಕಡ್ದೆ ಹುಡ್ಕಂದೆ ಸರ್ ನಾನು.
ಇವಾಗ ನೀನು ಕಡದೆ ಗುಡ್ಕೊಂಡಿದ್ಯಾ? ಹಾ ಹಾ, ಓಕೆ.
ಐಸ್ ಕ್ರೀಮ್ ತಿನ್ರಿ ಸರ್.
ಇಲ್ಲ ಇಲ್ಲ, ಓಕೆ. ಊರಿಂದ ಎಷ್ಟು ಗಂಟೆಗೆ ಬಂದಿದ್ದೆ?
ಎರಡು ಗಂಟೆ ಬಂದಿದ್ದೆ.
ಎರಡು ಗಂಟೆಗೆ ಬಂದಿದ್ದಾ?
ಹಾ
ಓಕೆ. ಈಗ ಊರಿಂದ ಬಂದು ಈಗ ಎರಡು ಗಂಟೆ ಅಂದ್ರೆ ಒಂದು ಒಂದೂವರೆ ಎರಡು ಗಂಟೆ ಕೆಲಸ ಅಲ್ಲ ಇದು?
ಎರಡು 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 ಗಂಟೆ ಹೊಡಿತೀನಿ ಅಷ್ಟು.
ಓಕೆ, ಮತ್ತೆ ಇನ್ನು ಎಷ್ಟು ದಿವಸ ಬಿಟ್ಟು ಹೊಡಿತೀರಾ?
ಮತ್ತೆ ಇನ್ನೊಂದು ಇನ್ನೊಂದು ವಾರ ಬಿಟ್ಟು, ಈ ವಾರ ಹದಿನೈದು ದಿನ ಸ್ವಲ್ಪ ಹುಲ್ಲಾದ್ರೆ ಈಗ ಮೂರನೇ ಪಟ್ಟು ಹೊಡಿತಾರೆ ಅದಕ್ಕೆ.
ಓಕೆ. ಹಾ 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 ಹಾ, ಓಕೆ. ಗಿಡಗಳು ಹಚ್ಚಿದ್ರಲ್ಲ, ಮಳೆ ಬಂದಿತ್ತಾ?
ಇಲ್ಲ ಸರ್, ನೀರು ಬಿಟ್ಕೊಂಡು ಹಚ್ಚಿ.
ನೀರ್ ಬಿಟ್ಕೊಂಡು.
ಹಾ
ಓಕೆ, ನೀರ್ ಬಿಟ್ಕೊಂಡು ಹಚ್ಚಿದ್ರಿ. ಓಕೆ, ಹಚ್ಚಿಬಿಟ್ಟು ಇಲ್ಲಿಗೆ ಇಪ್ಪತ್ತು ದಿವಸ.
ಹಾಂ ಸರ್.
ಓಕೆ, ನಿಮಗೆ ಗಿಡಗಳು ಹೆಂಗ ಅನಸ್ತಾ ಅನಿಸ್ತೈತಿ ಇವಾಗ?
ಚೆನ್ನಾಗಿ ಚೆನ್ನಾಗಿದೆ ಒಂದು ಸರ್.
ಚೆನ್ನಾಗಿದಾವೆ ಅನಿಸ್ತಾ ಇದೆಯಾ?
ಹಾಂ ಹಾಂ.
ಹಾ, ಓಕೆ. ಇದನ್ ಬಿಟ್ಬಿಟ್ಟು ಬೇರೆ ಹೊಲ ಜಮೀನ್ ಏನಾರು ಇದೆಯಾ ನಿಮ್ದು?
ಇಲ್ಲ ಸರ್, ತೋಟ ಇದೆ.
ತೋಟ ಬಿಟ್ಟು ಬೇರೆ ಇನ್ನೇನಿಲ್ಲ?
ಇಲ್ಲ ಇಲ್ಲ, ಇಷ್ಟೇ.
ಮತ್ತೆ ಇದಿಷ್ಟೇ ಜಮೀನು, ಇದಿಷ್ಟೇ ಜಮೀನಿಗೆ ಎತ್ತೇನ ಕಟ್ಕೊಂಡಿದ್ರ?
ಹಾಂ ಸರ್, ಇಷ್ಟೇ. ಮತ್ತೆ ಬೇರೆ ಹೊಲ ಮಾಡ್ತೀವಿ ನಾವು ಪಕ್ಕದಲ್ಲಿ, ಆ ಕಡೆ ಒಂದು ಹತ್ತು ಎಕರೆ ಇದೆ, ಬೇರೆದು ಮಾಡ್ತೀವಿ.
ಹಾ ಹಾ ಹಾ, ಅದನ್ನ ನೀವೇ ಮಾಡ್ತೀರಾ?
ಹೌದು, ನಾವೇ.
ಅಲ್ಲಿಗೆ ಏನ್ ಹಾಕ್ತೀರಾ?
ಅಲ್ಲಿ ಮೆಕ್ಕೆಜೋಳ, ರಾಗಿ.
ರಾಗಿ.
ಹಾಂ,
ಹಾ, ಓಕೆ. ಇಲ್ಲಿ ಹುಡುಗರು ಬಂದಿದ್ದಾರೆ, ಇವರೆಲ್ಲ ಹುಡುಗರು ಯಾರು, ಏನಕ್ಕೆ ಬಂದಾರೆ? ಸ್ಕೂಲ್ ರಜಾ ಅಂತ ಬಂದಾರ, ಏನ್ ಕತೆ ಇವ್ರದ್ದು?
ಎಲ್ಲ ಸ್ಕೂಲ್ ರಜೆ ಐತೆ ಸರ್, ಎಲ್ಲ ಅಕ್ಕನ ಮಕ್ಕಳು ಮಾವರ ಮಕ್ಕಳು ಎಲ್ಲ ರಜೆ ಐತೆ ಅಂತ ಬರ್ತಾರೆ.
ಹಾ ಹಾ, ಓಕೆ. ಏನಾರು ಹೆಲ್ಪ್ ಮಾಡ್ತಾ ಇದ್ರ? ಬರೀ ಐಸ್ ಕ್ರೀಮ್ ದುಡ್ಡು ಕೇಳ್ತಾ ಹೆಲ್ಪ್ ಮಾಡ್ತಾರಾ?
ಇಲ್ಲ ಇಲ್ಲ ಸರ್, ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಹಾ ಸರ್, ಗೊಬ್ಬರ ಹಾಕಿದೆ ಅವನ ಇಷ್ಟತನ ಒಂದ್ ಕುಂಟೆ.
ಓಕೆ. ಗೊಬ್ಬರ ನೀನ್ ಹಾಕ್ದೇನಾ?
ಹೌನ್ ಸರ್.
ಹಾ, ಓಕೆ. ನೀನೇ ಕೆಲಸ ಮಾಡ್ದ?
ಅವ್ನ್ ಮೆಣಸಿನ ಗಿಡ ತೆಗೆದ ಮಣ್ಣು ಮುಚ್ಕೊಂಡವನೆಲ್ಲ.
ಹಾ, ಓಕೆ. ನೀವು ಈಗ ಬೇಸಾಯ ಮಾಡ್ಬೇಕಾದ್ರೆ ಯಾವ್ದಾರ ಮನ್ಸಿನ ಗಿಡ ಉಲ್ಟಾ ಬಿದ್ರೆ, ಮಣ್ಣು ಬಿದ್ರೆ ಅದನ್ನ ಒಬ್ರು ತೆಗೆದಾಕ್ತಾರೆ.
ಹಾ ಸರ್, ಹಾ ತೆಗ್ದಾಕ್ತಾರೆ ಸರ್.
ಓಕೆ, ಇವನೇ ಕೆಲಸ ಮಾಡ್ದ?
ಇವನ್ ಸರ್ ಕುಂಟೆ ಮೇಲೆ ಕುತ್ಕೊಂಡ ಸರ್, ವೇಸ್ಟ್ ಇದು.
ಓ, ಕುಂಟೆ ಇವನೇ ತೂಕ.
ಹಾ ಸರ್.
ಓಕೆ, ಇವನ್ ಕುತ್ಕೊಂಡ್ರೆ ಮಾತ್ರ ಕೂಡ ಕೆಳಗಿಳಿಯುತ್ತೆ.
ಹ್ಞೂ ಸರ್, ಕಲ್ಲು ಹಿಡ್ಕಂತಿದ್ದೆ ಇದ್ದ ಅಂತೇಳಿ ನಾನು ಹೊಡಿತಿ ಹೊಡಿತಿ ಕೊಡೋದನ್ನ ಅದಕ್ಕೆ ಮುಂದೆ ಕುಂದ್ರಸ ಸರ್.
ಹಾ, ಇಲ್ಲ ಅಂದ್ರೆ ಇಲ್ಲ. ಹ್ಮ್ ಹ್ಮ್ ಓಕೆ. ಕಾರ್ತಿಕ್ ಅವರೇ, ಈಗ ಎತ್ತುಗಳಿಗೆ ಆ ಮೇವು ಏನ್ ಕುಡಿಟ್ಕೊಂಡಿದ್ರ ಇವಾಗ?
ಸರ್,
ಅಂದ್ರೆ
ರಾಗಿ ಹುಲ್ಲು, ಮೆಕ್ಕೆಜೋಳದ ಮುಸುಗು, ಸೆಪ್ಪೆ.
ಹಾ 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 ಹೋದ ವರ್ಷ ಬೆಳೆದಿದ್ರಾ?
ಹಾ ಬೆಳೆದಿದ್ವಿ.
ಈಗ ಅದನ್ನ ಕುಡಿಟ್ಕೊಂಡಿದ್ರಾ?
ಹಾ ಸರ್, ಇದ್ರಾಗೆ ಬೆಳೆದಿದ್ವಿ ಸರ್. ಮೂರ್ ಲೋಡ್ ಹುಲ್ಲು ಆಗಿತ್ತು ಒಂದ್ ಎಕರೆ ರಾಗಿ ಹುಲ್ಲು.
ಆ, ರಾಗಿ ಹುಲ್ಲ?
ಹಾ, ರಾಗಿ ಹುಲ್ಲು.
ಹಾ ಹಾ, ಓಕೆ. ಆ ಎತ್ತುಗಳು ಯಾವ ತರ ಎತ್ತುಗಳು ಅಂದ್ರೆ ಗುದ್ದೋದು ಆ ತರ
ಗುದ್ದದು ಸಣ್ಣ ಹುಡುಗರು ಕಾಲು ಕೈಯಾಗ ಹೋದ್ರು ಏನು ಮಾಡಲ್ಲ ಸರ್, ಏನು ಮಾಡಲ್ಲ.
ಏನು ಮಾಡಲ್ಲ, ಗುದ್ದೋದೇನಿಲ್ಲ.
ಇಲ್ಲ ಸರ್, ಹಿಡ್ಕೋವಾಗ ಎತ್ತಿ ಹಿಡ್ಕೋವಲೆ. ಹ್ಞೂ ನೋಡಿ ಸರ್, ಏನು ಮಾಡಲ್ಲ.
ಹ್ಮ್ ಗೊತ್ತಲ್ಲೇನಾ? ಈಗ ನಾನ್ ಬಂದ್ರೆ ನಾನ್ ಬಂದ್ರು ಗೊತ್ತಲ್ವಾ?
ಇಲ್ಲ ಸರ್, ಯಾರು ಮಾತ್ರ ಗೊತ್ತಲ್ಲ.
ಏನ್ ಮಾಡ್ಕ
ಓಕೆ. ಏನು ಸಾಧು ಎತ್ತು ಅಂತಾರೆ ಇದಕ್ಕೆ, ಏನು ಮಾಡಲ್ಲ ಅದು?
ಹ್ಮ್ ಏನೇನು ಮಾಡಲ್ಲ. ಅದು ಏನು ಮಾಡಲ್ಲ.
ಅದು ಏನು ಮಾಡಲ್ವಾ?
ಅದು ಸಣ್ಣ ಪ್ರಾಣಿ.
ಆ, ಇದು ಸಾಧು ಎತ್ತು.
ಹ್ಮ್ ಯಾವ ಯಾವ ನಿಂದು ನೀನ್ ಏನ್ ಮಾಡ್ರಿ ಓದಲ್ಲ.
ಓಕೆ, ಯಾವ್ದು ಗುದ್ದಲ್ಲ, ಹಿಂದೋದ್ರೂ ಒದಿಯಲ್ಲ.
ಈ ಸಣ್ಣ ಮಕ್ಳು ಅದಾರ ಅಲ್ಲಿ ಮನ್ಯ ಮನ್ಯಾಗ ಅದಾರ, ಹೋಯ್ ದಿನ ದಿನ ಚಪ್ಪಿ ಹೊಡಿತಾರೆ ಕೋಲಿ ತಗೊಂಡು.
ಹಾ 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 ಸಗಣಿ ಹೊಡಿಬೇಕಾದ್ರೆ ಸರ್ಕೊಂಡಿಲ್ಲ ಅಂದ್ರೆ ಹೊಡೆದ್ರು ಅದೇನು ಮಾಡಲ್ಲ.
ಸರ್ಕಾರಿ ಹೊಡೆ ಏನೇನು ಮಾಡೋದು ಸುಮ್ ಸರ್ಕಾರಿ.
ಹೌದಾ? ಹಾ ಹಾ ಓಕೆ. ಇದಕ್ಕೆಲ್ಲ ಮೇವ್ ಹಾಕೋದು ಮೇಯ್ಸೋದು ಎಲ್ಲ ಯಾರು?
ಏ ನಾವೇ ಮಾಡೋದು.
ಈಗ ಅದಕ್ಕೆ ಗೊತ್ತಾಗುತ್ತಾ ನೀನ್ ಯಾರೋ ಮನೆಯವ್ರು ಯಾರೋ ಬೇರೆ ಯಾರೋ ಅಂತ ಎತ್ತಿಗೆ?
ಹಂಗ್ ಗೊತ್ತಾಗ್ತೈತೆ.
ಓಕೆ, ಎತ್ತಿಗೆ ಏನಾರು ಹೆಸರಿಟ್ಟಿದ್ಯಾ?
ಹ್ಮ್
ಏನು ಹೆಸರಿಟ್ಟಿಲ್ಲ. ಓಕೆ, ಮಳೆ ಮೋಡಾಗೈತೆ, ಐಸ್ ಕ್ರೀಮ್ ತಿಂತದ್ಯಾ?
ನಾನ್ ಸುಮ್ಕೆ ಮನೆಗೆ ಕೊಂಡ್ ಬಂದಿದ್ದಿಲ್ಲ.
ಹಾ ಹಾ ಹೌದಾ? ನೀವು ವಿಡಿಯೋದಲ್ಲಿ ಗಮನಿಸ್ತಾರ ಹಂಗೆ ಕುಂಟೆ ಹೊಡಿತಿದಾರೆ. ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ ಕುಂಟೆ ಹೊಡೆದಾರೆ, ಇಲ್ಲಿಂದ ಇಲ್ಲಿ ಕುಂಟೆನ ಹೊಡೆದಿಲ್ಲ. ಸ್ನೇಹಿತರೆ, ಕುಂಟೆ ಹೊಡೆಯೋದ್ರಿಂದ ಏನೇನು ಉಪಯೋಗ ಆಗುತ್ತೆ ಅಂದ್ರೆ ನೋಡಿ, ಈಗ ಮಳೆ ಬಂದಿದೆ, ಇದು ಸ್ವಲ್ಪ ಭೂಮಿ ಹಾರ್ಡ್ ಆಗಿರುತ್ತೆ. ಈಗ ಮೇಲ್ಗಡೆ ಮಾತ್ರ ತೇವಾಂಶ ಆರಿದೆ. ಇವಾಗ ಏನಾಗಿತ್ತು ಅಂತಂದ್ರೆ ಸ್ವಲ್ಪ ಗಾಳಿ ಆಡಲ್ಲ, ಆ ಒಂಥರ ಏನಪ್ಪಾ ಅಂದ್ರೆ ಸಿಮೆಂಟ್ ಕಾಂಕ್ರೀಟ್ ಹಾಕ್ದಂಗ ಆಗ್ಬಿಡುತ್ತೆ, ಪ್ಯಾಕ್ ಆದಂಗ ಆಗುತ್ತೆ. ಸೊ ನೋಡಿ, ಈಗ ಇಲ್ಲಿ ಬೇಸಾಯ ಮಾಡಿದ್ದಾರೆ ನೋಡಿ, ಎಲ್ಲ ಭೂಮಿ ಓಪನ್ ಆಗಿದೆ, ಭೂಮಿ ಸೊಡ್ಲಿದೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಬೇರುಗಳಿಗೆ ಗಾಳಿ ಆಡುತ್ತೆ, ಭೂಮಿಯಲ್ಲಿರೋ ತೇವಾಂಶ ಎವಾಪ್ರೇಟ್ ಆಗುತ್ತೆ. ಅದ್ರ ಜೊತೆಗೆ ಏನಾಗುತ್ತೆ ಅಂದ್ರೆ ಇಲ್ಲಿ ಸೆಂಟ್ರಲ್ ಅಲ್ಲಿ ಬೆಳೆದಿರ್ತಕ್ಕಂತ ಕಳೆಗಳು ಬೆಳೆಯಲ್ಲ. ಇವಾಗ ನೋಡ್ರಿ, ಇಲ್ಲಿದೆ, ನೆಕ್ಸ್ಟ್ ಇಲ್ಲಿ ಬೇಸಾಯ ಬಂದಾಗ ಇದೇ ತರನೇ ಆಗುತ್ತೆ. ಮೇನ್ ಮೇನ್ ಮಣ್ಣು ಸೊಡ್ಲುತ್ತೆ, ಮಣ್ಣು ಪುಡಿ ಪುಡಿ ಆಗುತ್ತೆ, ಉದುದ್ರಾಗುತ್ತೆ. ಮತ್ತೆ ಒಳಗಡೆ ಇರತಕ್ಕಂತ ತೇವಾಂಶ ಆರುತ್ತೆ. ಇವಾಗ ಗೊಬ್ಬರ ಹಾಕಿದ್ರೆ ಗೊಬ್ಬರ ಏನಾಗುತ್ತೆ ಅಂತಂದ್ರೆ ಅಡಿಗೆ ಹೋಗುತ್ತೆ, ತೇವಾಂಶ ಸಿಕ್ಕ ಗೊಬ್ಬರ ಬೇಗ ತಗೊಳುತ್ತೆ. ಅದ್ರ ಜೊತೆಗೆ ನೆಕ್ಸ್ಟ್ ಕಳೆ ಬೆಳೆಯಲ್ಲ, ಏನು ಗಿಡದ ಬಡ್ಡೆಯಲ್ಲಿ ಇರೋದನ್ನ ಮಾತ್ರ ತಗೋಬೇಕು. ಸೊ ಅದನ್ ಬಿಟ್ರೆ ಈ ಸೆಂಟರ್ನಲ್ಲಿ ಏನು ಕಳೆ ಬೆಳೆಯಲ್ಲ. ಆಮೇಲೆ ಒಂದು ಲೆಕ್ಕಕ್ಕೆ ಒಂದು ಮೂರರಿಂದ ನಾಲ್ಕು ಇಂಚು ಮೆಣಸಿನ ಗಿಡಕ್ಕೆ ಸಪೋರ್ಟ್ ಕೊಟ್ಟಂಗ ಆಗುತ್ತೆ, ಮಣ್ಣು ಉದಯ ಇರಿಸ್ದಂಗ ಆಗುತ್ತೆ. ಈ ಎಡೆ ಕುಂಟೆ ಕುಂಟೆ ಹೊಡೆಯೋದ್ರಿಂದ ಏನು ಉಪಯೋಗ ಅಂತ ಹೇಳಿ, ಎಡೆ ಕುಂಟೆ ಕುಂಟೆ ಅಂತೀವಿ. ಎಡೆ ಕುಂಟೆ ಅಂದ್ರೆ ಬರೀ ಒಂದ್ ಮುಕ್ಕಾಲ್ ಅಡಿ ಒಂದ್ ಅಡಿ ಇರುತ್ತೆ, ರಾಗಿ ಮೆಕ್ಕೆಜೋಳದಾಗ ಹೊಡಿತೀವಿ. ಇದು ಮೆಣಸಿನ ಗಿಡ ದೊಡ್ಡದಾಗಿ ಹಾಕಿರೋದ್ರಿಂದ ಇಲ್ಲಿ ಕುಂಟೆ ಹೊಡಿತಾ ಇದಾರೆ.